ಎಸ್ ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಈಗಾಗಲೇ ಸೇತುಬಂಧ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ನಾನು ಎಸ್ ಕನ್ನಡದಲ್ಲಿ ಬುನಾದಿ ಸಾಮರ್ಥ್ಯಗಳ ಪಟ್ಟಿ ಸೊ ಜೊತೆಗೆ ಪೂರ್ವ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ಹಾಕಿದ್ದೀನಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಸಿಗ್ತವೆ. ನಿಮ್ಮ ನಾಲ್ಕನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಬುನಾದಿ ಸಾಮರ್ಥ್ಯಗಳು, ಪೂರ್ವ ಪರೀಕ್ಷೆ, ಸಾಫಲ್ಯ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರದೊಂದಿಗೆ ಸಿಗ್ತವೆ. ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದು ಬಂದ್ಬಿಟ್ಟು ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂತೆ ಬುನಾದಿ ಸಾಮರ್ಥ್ಯಗಳ ಪಟ್ಟಿ. ಅಂದರೆ ಇದು ಮೂರನೇ ತರಗತಿಯ ಸಾಮರ್ಥ್ಯಗಳಿದ್ದಾವೆ. ಇದೇ ಸಾಮರ್ಥ್ಯದ ಪಟ್ಟಿಯ ಮೇಲೆ ನಾವು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸ್ತೀವಿ. ಸೊ ಯಾವೆಲ್ಲ ಇದ್ದಾವೆ ಅಂತ ನೋಡೋಣ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ನಾಲ್ಕನೇ ತರಗತಿಗೆ ಬೇಕಾಗ್ತಕ್ಕಂಥ ಬುನಾದಿ ಸಾಮರ್ಥ್ಯಗಳನ್ನು ನೋಡ್ಕೊಳ್ಳೋಣ. ಸೊ ಮೊದಲ ಸಾಮರ್ಥ್ಯ ಇತ್ತು ಸ್ನೇಹಿತರೆ, ಸೊನ್ನೆಯಿಂದ ಒಂಬೈನೂರ ಒಂಬತ್ತೊಂಬತ್ತರವರೆಗಿನ ಸಂಖ್ಯೆಗಳನ್ನು ಓದಿ ಬರೆಯುವರು, ಸ್ಥಾನ ಬೆಲೆಗನುಗುಣವಾಗಿ ವಿಸ್ತರಿಸಿ ಬರುವುದನ್ನು ಸಾಮರ್ಥ್ಯವನ್ನು ಗಳಿಸ್ತಾರೆ. ಎರಡನೇ ಬುನಾದಿ ಸಾಮರ್ಥ್ಯ, ಮೂರಂಕಿ ಸಂಖ್ಯೆಗಳ ದಶಕ ಸಹಿತ ಮತ್ತು ದಶಕರಹಿತ ಸಂಕಲನ ಮತ್ತು ವ್ಯವಕಲನವನ್ನು ಮಾಡ್ತಾರೆ. ಮೂರನೇ ಒಂದು ಸಾಮರ್ಥ್ಯ ಇತ್ತು, ಗುಣ್ಯ, ಗುಣಕ, ಗುಣಲಬ್ಧಗಳನ್ನು ಗುರುತಿಸಿ ಗುಣಾಕಾರವನ್ನು ಮಾಡ್ತಾರೆ. ನಾಲ್ಕನೇದು ಭಾಜ್ಯ, ಭಾಜಕ ಮತ್ತು ಭಾಗಲಬ್ಧಗಳನ್ನು ಗುರುತಿಸಿ ಗುಣಾಕಾರವನ್ನು ಮಾಡ್ತಾರೆ. ಐದನೇ ಒಂದು ಸಾಮರ್ಥ್ಯ, ಎರಡು ಅಥವಾ ಮೂರು ಆಯಾಮದ ಆಕೃತಿಗಳನ್ನು ಗುರುತಿಸುವರು. ಆರನೇ ಬುನಾದಿ ಸಾಮರ್ಥ್ಯ, ರೂಪಾಯಿಯಿಂದ ಪೈಸೆ ಮತ್ತು ಪೈಸೆಯಿಂದ ರೂಪಾಯಿಗೆ ಪರಿವರ್ತನೆ ಮಾಡುವ ಸಾಮರ್ಥ್ಯವನ್ನು ಹೊಂದುತ್ತಾರೆ. ಏಳನೇ ಒಂದು ಬುನಾದಿ ಸಾಮರ್ಥ್ಯ, ಗಡಿಯಾರವನ್ನು ಬಳಸಿ ಅದರಲ್ಲಿ ಸೆಕೆಂಡು, ನಿಮಿಷ ಈ ತರನಾಗಿರ್ತಕ್ಕಂಥ ಸಮಯಗಳನ್ನು ಪರಿಚಯವನ್ನು ಹೊಂದುತ್ತಾರೆ. ಎಂಟನೇ ಬುನಾದಿ ಸಾಮರ್ಥ್ಯ, ಔಪಚಾರಿಕ ಮಾನಕಗಳಾದ ಸೆಂಟಿಮೀಟರ್, ಮೀಟರ್ನಿಂದ ವಸ್ತುಗಳನ್ನು ಅಳಿತಕ್ಕಂಥ ಸಾಮರ್ಥ್ಯವನ್ನು ಹೊಂದುತ್ತಾರೆ. ಒಂಬತ್ತು, ಪೂರ್ಣದಲ್ಲಿ ಕಾಲು, ಅರ್ಧ, ಮುಕ್ಕಾಲು ಭಾಗಗಳನ್ನು ಅರ್ಥೈಸಿಕೊಳ್ಳುತ್ತಾರೆ. ಸೊ ಲಾಸ್ಟ್ ಬುನಾದಿ ಸಾಮರ್ಥ್ಯ ಇತ್ತು, ಸಮಮಿತಿ ಆಕೃತಿಗಳ ಪರಿಚಯವನ್ನು ಮಾಡಿಕೊಳ್ತಾರೆ ಅಂತಕ್ಕಂಥದ್ದು ಇತ್ತು. ಇಷ್ಟು ಬುನಾದಿ ಸಾಮರ್ಥ್ಯಗಳನ್ನು ನಾನು ನಿಮಗೆ ಕೊಟ್ಟಿದ್ದೀನಿ. ಸೊ ಇದರ ಮೇಲೆ ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿ ಕೊಡ್ತೀನಿ. ಸೊ ಕನ್ನಡದಲ್ಲಿನೂ ಕೂಡ ಅದರದ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಸಿಗುವ ಹೊಸ ವಿಡಿಯೋದಲ್ಲಿ. ಬಾಯ್.